ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮ್ಗೆ ತಲುಪುತ್ತೆ. ಆದ್ದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಆಲ್ರೆಡಿ ಟೈಟಲ್ ತಮ್ಮನೇ ನೋಡಿರ್ತೀರ. ನಮ್ಮ ಮನೆಯಿಂದ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ನಮ್ಮ ಕಸಿನ್ ಸಿಸ್ಟರ್ದು ಬೇಬಿದು ಸೆಕೆಂಡ್ ಇಯರ್ ಬರ್ಡೇ ಸೆಲೆಬ್ರೇಷನ್ ಇತ್ತು. ಸೊ ಅಲ್ಲಿಗೆ ನಾವೆಲ್ಲರೂ ಹೊರಟಿದ್ದೀನಿ. ನಾನು, ನಮ್ಮಮ್ಮ, ನಮ್ಮ ಅಕ್ಕ, ಯಶಿಕಾ 4 ಜನ ಹೊರಟಿದ್ದೀನಿ. ನನ್ನ ತಂಗಿ ಇನ್ನೊಂದು ಫಂಕ್ಷನ್ ಇತ್ತು, ಸೊ ಅದಕ್ಕೋಸ್ಕರ ಅವಳು ಬರೋಕ್ಕಾಗಿಲ್ಲ. ಅವಳು ಒಬ್ಬಳು ಮಿಸ್ಸಿಂಗ್ ಇದ್ದಾಳೆ. ಓಲೋ ಬುಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಾವು ಮುಂಚೆ ಇದ್ದಿದ್ದ ಏರಿಯಾಗೆ ಹೋಗ್ತಾ ಇರೋದು ಇವಾಗ. ಅಂದರೆ ಫುಲ್ಲು ಅಲ್ಲಿಗೆ ಹೋಗಲ್ಲ, ಇನ್ನು ಈ ಕಡೆ ಇವಾಗ ಖಾಲಿ ಮಾಡ್ಕೊಂಡು ನಮ್ಮ ದೊಡ್ಡಮ್ಮ ಈ ಕಡೆ ಬಂದುಬಿಟ್ಟಿದ್ದಾರೆ. ಇಲ್ಲೂ ಎಲ್ಲ ಓಡಾಡಿದ್ರಿ, ಇದು ನಮ್ಮ ಏರಿಯಾಲೇ ನಾವೆಲ್ಲ ಓಡಾಡಿದ್ರಿ. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಹಾಕಿದ್ರಿ. ಹಾಗೆ ಯಶಿಕಂಗೆ ಹೇಳ್ತಾ ಇದ್ದೀನಿ, ನೀನಾದರೂ ಇಲ್ಲೇ ಇದ್ದಿದ್ದರೆ ಇದೇ ಸ್ಕೂಲ್ಗೆ ಹಾಕ್ತಾಯಿದ್ರಿ, ಹತ್ರ ಇದೆ ಅಂತ ಹೇಳಿ ಅಂತ ಯಶಿಕಂಗೆ ತೋರಿಸ್ತಾ ಇದ್ರಿ. ಇದು ನಮ್ಮ ಡ್ಯಾಡಿ ಫ್ರೆಂಡ್ದೇ ಸ್ಕೂಲು. ನಾವು ಇದೇ ಓನರ್ ಸ್ಕೂಲಲ್ಲೇ ಓದಿದ್ದಿದ್ದು, ಇನ್ನೂ ಒಂದು ಕಡೆ ಸ್ಕೂಲಲ್ಲಿ, ಅದು ಇನ್ನೊಂದು ಏರಿಯಾದಲ್ಲಿ. ಹಾಗೆ ಎಲ್ಲ ಹೇಗೆ ಹೇಗಾಗಿದೆ ರೋಡ್ಗಳು ಅಂತ ಹೇಳಿ ನಾನು ನಮ್ಮ ಅಕ್ಕ ಎಲ್ಲ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಅಂಗಡಿಗಳೆಲ್ಲ ಚೇಂಜ್ ಆಗಿದೆಯಾ ಅಂತ ಹೇಳಿ. ಇವಾಗ ನಮ್ಮ ದೊಡ್ಡಮ್ಮವರು ಇಲ್ಲಿ ಶಿಫ್ಟ್ ಆಗಿದ್ದಾರೆ, ಸ್ವಲ್ಪ ಡೌನಲ್ಲಿ. ಇಲ್ಲಿಗೆ ನಾವು ಟ್ಯೂಷನಿಗೆ ಬರ್ತಾಯಿದ್ವಿ. ನಮ್ಮಪ್ಪ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನನ್ನ ಅಂತೂ ನಾನು ಟ್ಯೂಷನ್ಗೆ ಹೋಗೋಕೆ ತುಂಬ ಅಳ್ತಿದ್ದೆ, ಹುಡ್ಕೊಂಡು ಕರ್ಕೊಂಡು ಬರ್ತಾಯಿದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇನೆ. ಇಲ್ಲಿ ಸ್ವಲ್ಪ ಡೌನ್ ಇತ್ತು ಅಂತ ಹೇಳಿ ಇಲ್ಲೇ ನಿಲ್ಲಿಸ್ಬಿಟ್ರು. ಹಾಗೆ ಅಲ್ಲೆಲ್ಲ ಫುಲ್ ಟ್ರಾಫಿಕ್ ಆಗಿಬಿಡ್ತು ಅಂತ ಹೇಳಿ ಅಲ್ಲೇ ಫೋನ್ಪೇ ಎಲ್ಲ ಮಾಡಿ ಇವಾಗ ಬಂದ್ವಿ. ನೋಡಿ, ನಾನು ಈ ಥರ ಕಾಣಿಸ್ತಾ ಇದೆ. ಇದು ಸರ ಬಂದು ನಮ್ಮ ಯಶಿಕೊಂದಿದ್ದು, ಜಾತ್ರೆಯಲ್ಲಿ ತೊಗೊಂಡಿದ್ದು ಸರ ಅಂದ್ಕೊತೀನಿ. ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು, ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಾಯಿತ್ತು ಅಂತ ಹೇಳಿ ಹಾಕ್ಕೊಂಡಿದ್ದೆ. ಹೋಗಿ ಶಕ್ನ ಜ್ಯೂಸ್ ಎಲ್ಲ ಕುಡ್ದು ಸ್ವಲ್ಪ ಹೊತ್ತು ಕುತ್ಕೊಂಡು ಇವಾಗ ಚಾರ್ವಿಕ್ ಬಂದ. ಇವಂದೇ ಬರ್ಡೇ ಸೆಲೆಬ್ರೇಷನ್ಗೆ ಬಂದಿರೋದು. ಸೆಕೆಂಡ್ ಇಯರ್ ಬರ್ಡೇ ಸೆಲೆಬ್ರೇಷನ್ಗೆ ಆಲ್ರೆಡಿ ಅವ್ನ ಬರ್ಡೇ ಮಾರ್ಚ್ 31 ಆಗೋಗಿದೆ, ಇವಾಗೇ ಮಾಡ್ತಾಯಿದ್ದಾರೆ. ಹಾಗೆ ನೋಡಿ, ನೋಶಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದ್ದಾಳೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ನೋಶಿಗೆ ಎಲ್ಲರೂ ದೃಷ್ಟಿ ತೆಗೆದ್ಬಿಡಿ, ಬಿಳಿಗೋಡೆ ನೋಡಿದ್ ಮೇಲ್ಗಡೆ ನೋಡಿ, ಬಿಳಿಗೋಡೆ ನೋಡಿಬಿಡಿ, ದೃಷ್ಟಿ ಎಲ್ಲ ಹೋಗ್ಬಿಡಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದು ನೋಶಿ ಅಂತೂ. ಹಾಗೆ ಇದು ನೋಶಿ ಅವರ ಅಜ್ಜಿ, ಅಂದರೆ ನಮ್ಮಪ್ಪ ಅವರ ಅಕ್ಕ. ಬ್ರೈಟಾಗಿ ಕಾಣಿಸ್ಲಿ ಅಂತ ಹೇಳಿ ಫ್ಲ್ಯಾಶ್ ಲೈಟ್ ಆನ್ ಮಾಡಿದೆ. ಹಾಗೆ ನೋಶಿ ನೋಡಿ ಬರೀ ಅಳ್ತಾ ಇದ್ಲು. ನಮ್ಮ ಅಕ್ಕ ನೋಶಿ ಅಂತ ತುಂಬ ಇಷ್ಟ ಅವಳಿಗೆ. ಹಾಗೆ ಶಿಖಾ ಮತ್ತು ನಮ್ಮ ಅಕ್ಕ ಇಬ್ಬರು ಕೂಡ ಆಟ ಆಡಿಸ್ತಾಯಿದ್ರು. ನೋಡಿ, ಬರ್ಡೇ ಸೆಲೆಬ್ರೇಷನ್ ಈ ರೀತಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ನಮ್ಮ ಅಮ್ಮ ಕಬಾಬು ಕೂಡ ಕರೀತಾಯಿದ್ರು ಇಲ್ಲಿ. ಹಾಗೆ ನನ್ನ ಯಶಿಕಾ ತೊಗೊಂಡು ಬಂದ್ಲು ಕ್ಲಿಪ್ಪಿಂಗು. ಇದು ನಾವು ಈ ಅಕ್ಕನ ಜೊತೆ ಎಲ್ಲ ಅಂಗಡಿಗೆ ಹೋಗ್ಕೊಂಡು ಆಟ ಆಡ್ಕೊಂಡಿದ್ರಿ. ಇವಾಗ ಈ ಅಕ್ಕನಿಗೆ 2 ಮಕ್ಕಳು, ಅವ್ರ ಪಾಪನೆಲ್ಲ ನಾವು ಆಟ ಆಡಿಸ್ತಾಯಿದ್ರಿ. ಎಷ್ಟೆಷ್ಟು ಉದ್ದ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಫುಲ್ ನಮ್ಮ ಫ್ಯಾಮಿಲಿ ಅವರೆಲ್ಲ ಬಂದಿದ್ದರು. ಅವ್ರದ್ದು ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಜಾಸ್ತಿ ವೀಡಿಯೋ ಮಾಡೋಕ್ಕೇನು ಹೋಗಿಲ್ಲ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಹಾಗೆ ಇವರೆಲ್ಲ ಫುಲ್ಲು ನಮ್ಮ ಡ್ಯಾಡಿ ಕಡೆ ಫ್ಯಾಮಿಲಿ.
ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ. ಇವರು ನಮ್ಮ ಅತ್ತೆ, ಅಂದರೆ ನಮ್ಮ ಮಾವನ ಹೆಂಡತಿ, ಅಂದರೆ ನಮ್ಮಪ್ಪ ಅವರ ಅಕ್ಕನ ಸೊಸೆ ಇವರು. ಹಾಗೆ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ, ಹಾಗೆ ಸೌಂಡೆಲ್ಲ ಇತ್ತು ಅಂತ ಹೇಳಿ. ಎಲ್ಲರೂ ಆರತಿ ಕೂಡ ಮಾಡ್ತಾಯಿದ್ರು. ಹಾಗೆ ಕಾಪಿರೈಟ್ ಬರುತ್ತಾ ಏನೋ ಗೊತ್ತಿಲ್ಲ, ಹಾಗೆ ಬಿಟ್ಟಿದ್ದೀನಿ, ನೋಡೋಣ. ರ್ಯಾಂಡಮ್ ಆಗಿ ಏನೋ ವಾಯ್ಸ್ ಓವರ್ ಏನು ಕೊಟ್ಟಿಲ್ಲ, ಹಾಗೆ ನೀವು ಕೇಳಿಸ್ಕೋಬೋದು. ಅಂದರೆ ಸಾಂಗ್ ಪ್ಲೇ ಮಾಡ್ತಾಯಿದ್ರು ಹಿಂದೆ ಟಿವಿಲಿ, ಕಾಪಿರೈಟ್ ಬರುತ್ತೋ ಏನೋ ಗೊತ್ತಿಲ್ಲ, ನೋಡ್ಬೋದು. ಹಾಗೆ ಪ್ಲೇ ಮಾಡ್ತೀನಿ, ನೋಡ್ಕೊಬನ್ನಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮೋಸ್ಟ್ಲಿ ಕಾಪಿರೈಟ್ ಬರಲ್ಲ ಅಂತ ಅನ್ಕೋತೀನಿ, ನೋಡೋಣ. ಇವಾಗ ಆರತಿ ಎಲ್ಲ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ದಿವಸ ಆದಮೇಲೆ ಎಲ್ಲ ಫ್ಯಾಮಿಲಿ, ನಮ್ಮ ಡ್ಯಾಡಿ ಮನೆ ಕಡೆ ಫ್ಯಾಮಿಲಿ ಎಲ್ಲ ಸೇರಿದ್ರಿ. ಹಾಗೆ ನೋಡ್ಕೊಂಡು ಬನ್ನಿ.
Happy birthday to you. Happy birthday to you.
ಇವಾಗ ಹಿಂದೆ ಒಂದು ಫ್ಯಾಮಿಲಿ ಹೋಗಿದ್ದು, ಅದು ನಮ್ಮ ಫುಲ್ಲು ನಮ್ಮಪ್ಪ ಅವರ ಅಣ್ಣನ ಮನೆ ಫ್ಯಾಮಿಲಿ. ಹಾಗೆ ನಮ್ಮ ಅಣ್ಣ, ಇಬ್ಬರು ಅಣ್ಣಂದಿರು, ಅಕ್ಕ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ ಅವರು. ಇವಾಗೆಲ್ಲ ಮಕ್ಳುಗಳು ಚೋಟ ಮರಿಗಳೆಲ್ಲ ಕರೆದಿದ್ರು, ಅವ್ರಿಗೂ ಎಲ್ಲನೂ ಕೇಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಇವಾಗ ಸ್ವಲ್ಪ ಫ್ರೀ ಆಯಿತು. ಹಾಗೆಲ್ಲ ಫ್ಯಾಮಿಲಿಗಳೆಲ್ಲ ಫೋಟೋ ತೊಗೊತಾಯಿದ್ರು. ಇವಾಗೆ ಲಕ್ಷ ಕೂಡ ಬಂದಿದ್ದ, ಅವ್ರ ಊರಿಗೆ ಹೋಗಿದ್ದ, ಬೋಡಿ ಮಾಡಿಸ್ಕೊಂಡು ಹಿಂಗೆ ಡೈರೆಕ್ಟ್ ಬಂದಿದ್ದ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅಂತೇಳಿ ಅವನದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇವಾಗ ನಮ್ಮ ಫ್ಯಾಮಿಲಿ ಫೋಟೋನ ಇಡ್ಸ್ಕೊತಾ ಇದ್ದೀರಿ. ಹಾಗೆ ನಮ್ಮಮ್ಮ ಡ್ರೆಸ್ ತೊಗೊಂಡು ಬಂದಿದ್ದರು, ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಫ್ಯಾಮಿಲಿ ಫೋಟೋ ಇಡ್ಸ್ಕೊಂಡು, ಹಾಗೂ ಫೋಟೋ ಇಡಿ ಅಂದರೆ ವೀಡಿಯೋ ಮಾಡಿಬಿಟ್ಟಿದ್ದು, ಹೋಗ್ಲಿ ಬಿಡು ಏನು ಮಾಡೋಕ್ಕಾಗಲ್ಲ ಅಂತೇಳಿ ವೀಡಿಯೋನ ಇರಲಿ ಅಂತ ಹೇಳಿ ಸುಮ್ಮನೆ ಆದೆ. ಇವಾಗ ಇವರು ಬಂದು ನಮ್ಮ ಅಕ್ಕ, ಅಂದರೆ ನಮ್ಮಪ್ಪ ಅವರ ಅಕ್ಕನ ಮಗಳು ಇವರು.
ನನಗೂ ಸಿಸ್ಟರೇ, ಕಸಿನ್ ಸಿಸ್ಟರ್ ಥರನೇ, ನಮ್ಮ ಅತ್ತೆ ಮಗಳು. ಹಾಗೆ ಅವ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿ ಇದು ಮಾಡ್ತಾಯಿದ್ರು. ನನ್ನ ವೀಡಿಯೋ ಮಾತ್ರ ತೋರಿಸಿಲ್ಲ ಅಂತೇಳಿ. ಅವ್ರು ನೋಡ್ಬೋದು ವೀಡಿಯೋದಲ್ಲಿ, ಎಲ್ಲ ವೀಡಿಯೋದಲ್ಲೂ ಅವನು ಕೂಡ ಎಲ್ಲ ಕ್ಲಿಪ್ಪಿಂಗ್ಸೆಲ್ಲ ಅವರು ಕೂಡ ಇದ್ದಾರೆ. ಸೋಫಾ ಮೇಲೆ ಕೂತ್ಕೊಂಡಿದ್ದಾರೆ. ಅಕ್ಕ ನೋಡ್ಕೊಳ್ಳಿ, ನಿಮ್ಮದು ತೊಗೊಂಡಿದ್ದೀನಿ ವೀಡಿಯೋ. ಹಾಗೆ ಲಕ್ಷು ಕೂಡ ಕ್ಯೂಟಾಗಿ ಇದು ಮಾಡ್ತಾಯಿದ್ದ. ಅವನಿಗೆ ಕ್ಯಾಮ್ರಾ ಅಂದರೆ ತುಂಬ ಇಷ್ಟ. ಹಾಗೆ ನೋಡಿ ಊಟ ಸಖತ್ತಾಗಿತ್ತು. ಮಟನ್ ಬಿರಿಯಾನಿ, ಶಾವಿಗೆ, ಚಿಕನ್ ಸಾಂಬಾರು ಎಲ್ಲ ತಿನ್ಕೊಂಡು ಆ ಯಶಿಕನ್ಗೆ ಹಂಗೆ ನಮಗೂ ನಮ್ಮ ಅಕ್ಕನಿಗಂದರೆ ಮಟನ್ ಅಷ್ಟು ಇಷ್ಟ ಇಲ್ಲ, ಆದರೂ ಕೂಡ ಮಟನ್ ಸ್ಮೆಲ್ ಆ ಥರ ಏನೂ ಇರಲಿಲ್ಲ ಬಿರಿಯಾನಿಲಿ, ತುಂಬ ಟೇಸ್ಟಿಯಾಗಿತ್ತು. ಆರಾಮಾಗಿ ಫ್ಯಾನ್ ಹಾಕ್ಕೊಂಡು ಊಟನ ತಿಂದೆ, ಎಂಜಾಯ್ ಮಾಡ್ಕೊಂಡು. ಹಾಗೆ ಯಶಿಕಾ ಕೂಡ ಕೂತಿದ್ಲಲ್ವ, ಅವಳ ಜೊತೆನೂ ಮಾತಾಡ್ಕೊಂಡು, ನೇತ್ರಾನು ಕೂತಿದ್ಲು. ನೋಶಿಗೆ ಡ್ರೆಸ್ ಚೇಂಜ್ ಏನೋ ಮಾಡ್ತಾಯಿದ್ಲು ಅಂತೇಳಿ ಅವಳು ಕೂಡ ನಮ್ಮ ಜೊತೆನೇ ಇದ್ಲು. ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹಾಗೆ ತಿನ್ಕೊಂಡು ದಿನಾನ ಇದೇ ರೀತಿ ಹೋಯಿತು. ಆದಷ್ಟು ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಟೈಮ್ ಬೇರೆ, ನಾವು ಹೋಗ್ಬೇಕಲ್ಲ, ಮತ್ತೆ ರಿಟರ್ನ್ ಹೋಗಬೇಕಿತ್ತು, ಮತ್ತು ಲೇಟ್ ಆಗಿಬಿಡುತ್ತೆ ನಮ್ಮ ಮನೆಯಿಂದ ಇಲ್ಲಿ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅಂತ ಹೇಳಿ ನಮ್ಮ ಮಮ್ಮಿ ಬೇಗ ಬೇಗ ತಿನ್ನಿರಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ನಮ್ಮ ಅಕ್ಕನೂ ಊಟ, ಅವಳಿಗೂ ಅವಳು ಮಟನ್ ಅಂದರೆ ಇಷ್ಟಪಡಲ್ಲ, ಅವಳು ಕೂಡ ಚೆನ್ನಾಗಿತ್ತು, ಸ್ಮೆಲ್ಲೇನು ಇರಲಿಲ್ಲ ಅಂತ ಹೇಳಿ ತಿಂದ್ಲು. ಅವಳು ರೈಸೆಲ್ಲ ಹಾಕಿಸ್ಕೊಂಡು ಹಾಗೆ ತಿನ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ಊಟ ಎಲ್ಲ ಮಾಡಾದಮೇಲೆ ಬೀಡ ತಿಂದು ಇವಾಗ ಐಸ್ ಕ್ರೀಮ್ನ ತಿಂತಾಯಿದ್ವಿ. ಯಶಿಕನ್ಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ನಮ್ಮ ಅಕ್ಕ ಹೇಳ್ತಾಯಿದ್ಲು ಜಾಸ್ತಿ ತಿನ್ನಬೇಡ ಅಂತ ಹೇಳಿ. ವೀಡಿಯೋ ಬಂದ ತಕ್ಷಣ ಸಾಕು ಸ್ಮೈಲ್ ಮಾಡಿಬಿಡ್ತಾಳೆ. ವೀಡಿಯೋದಲ್ಲಿ ಹೇಳ್ತಾ ಇದ್ದಾಳೆ ಐಸ್ ಕ್ರೀಮ್ ತಿಂತಾಯಿದ್ದೀನಿ ಅಂತ ಹೇಳಿ ಹೇಳ್ತಾಯಿದ್ಲು. ಜಾಸ್ತಿ ಸೌಂಡ್ ಇರೋ ಕಾರಣ ನಾನು ಹಾಗೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನೋಡಿ, ಇದೇ ನಮ್ಮ ಮಮ್ಮಿ ಡ್ರೆಸ್ ತಂದಿದ್ದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವ. ಸ್ವಲ್ಪ ಪ್ಯಾಂಟ್ ಉದ್ದ ಆಯಿತು ಅಂತ ಅಂದ್ಕೊತೀನಿ. ಎಲ್ಲ ಮಕ್ಕಳೆಲ್ಲ ಅವನಿಗೆ ಮುತ್ಕೊಬಿಟ್ಟಿದ್ರು, ಒಂಥರ ಇರಿಟೇಷನ್ ಥರ ಆಗ್ತಾಯಿತ್ತು ಅವನಿಗೆ. ಹಾಗೆ ನಮ್ಮ ಅಕ್ಕಂಗೆ ಮಕ್ಳು ಕಂಡ್ರೆ ತುಂಬ ಇಷ್ಟ, ನನಗೂ ಇಷ್ಟನೇ. ಜಾಸ್ತಿ ನಮ್ಮ ಅಕ್ಕ ಎಲ್ಲ ಮಕ್ಕಳನ್ನು ಎತ್ಕೊಬಿಡ್ತಾಳೆ, ಹಾಗೆ ಎತ್ಕೊಂಡಿದ್ಲು ಅವಳು ಕೂಡ. ಹಾಗೆ ಎಲ್ಲ ಊಟ ಮಾಡ್ತಾಯಿದ್ರು. ನಮ್ಮ ಮಮ್ಮಿ ಹುಡ್ಕೊಂಡು ಹೋಗಿದ್ದೆ, ನಮ್ಮ ಮಮ್ಮಿ ಊಟ ಮಾಡ್ತಾಯಿದ್ರು ಅಂತ ಹೇಳಿ ನಮ್ಮ ಮಾವ ಇವರು ಅವ್ರನ್ನೂ ಒಂದು ಕ್ಲಿಪ್ಪಿಂಗ್ನ ಇರಲಿ ಅಂತ ಹೇಳಿ ಅವರು ವೀಡಿಯೋಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾಯಿದ್ರು. ಅದು ಸೌಂಡ್ ಇತ್ತು ಅಂತ ಹೇಳಿ ನಾನೇ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ ಒಬ್ರೊಬ್ಬರಾಗಿ. ನಾವು ಕೂಡ ಇವಾಗ ಹೋಗಬೇಕು, ನಾವು ಓಲೋ ಬುಕ್ ಮಾಡ್ಕೊಂಡು ಸರಿ ಅಂತೇಳಿ ನಮ್ಮಮ್ಮ ಊಟ ಮಾಡ್ತಾಯಿದ್ರು ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರಿ. ಇವಾಗೆಲ್ಲ ಹೋಗ್ತಾಯಿದ್ದಾರಲ್ಲ, ಅದಕ್ಕೆ ವೀಡಿಯೋ ಎಂಡ್ ಮಾಡ್ತಾಯಿದ್ರು ಅವರು, ಬಾಯ್ ಬಾಯ್ ಅಂತ ಹೇಳಿ. ಅದು ಸೌಂಡ್ ಇತ್ತು ಅಂತ ಹೇಳಿ ಹಾಗೆ ಬಿಟ್ಟೆ. ಇವಾಗ ನಾವು ಕೂಡ ಹೊರಟ್ರಿ ಓಲೋ ಬುಕ್ ಮಾಡೋಕ್ಕೆ, ಮೇಲೋಗಿ ಬುಕ್ ಮಾಡೋಣ ಅಂತ ಹೇಳಿ. ಇವರು ನಮ್ಮ ಜೊತೆ ಫುಲ್ಲು ನಾವು ಇವರು ಒಂದೇ ಒಟ್ಟಾರದಲ್ಲಿ ಇದ್ದಿದ್ದು. ಆ ಹುಡುಗ ಎಷ್ಟು ಚಿಕ್ಕವನಿದ್ದ, ಇವಾಗ ಎಷ್ಟು ಉದ್ದ ಆಗ್ಬಿಟ್ಟಿದ್ದಾನೆ ಅಂತೇಳಿ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದೇ ರೋಡಲ್ಲಿ ನಾವು ಹುಟ್ಟು ಬೆಳೆದಿದ್ದು ಏರಿಯಾ, ಇದು ರೋಡ್ ಅಂದರೆ ಇದೇನೇ. ಈ ರೋಡಲ್ಲಿ ನಾನು ಇಲ್ಲೇ ನಿಂತ್ಕೊಂಡು, ಅಲ್ಲಿ ನಮ್ಮ ಡ್ಯಾಡಿ ಅಲ್ಲಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕುತ್ಕೊತಾ ಇದ್ರು. ಅಲ್ಲಿ ನಾನು ಬಂದು ಕೂಗ್ತಾ ಇದ್ದೆ, ಅದೆಲ್ಲ ಒಂದು ಮೆಮೊರಿ ಗ್ಯಾಪ್ನ ಬಂತು. ಹಾಗೆ ಓಲೋನೇ ಬುಕ್ ಆಗ್ತಾ ಇರಲಿಲ್ಲ ಅಂತ ಹೇಳಿ ನಮ್ಮ ಅಣ್ಣನ ಕರೆದ್ವಿ. ಓಲೋ ಬುಕ್ ಆಗ್ತಾಯಿಲ್ಲ ಅಂತ ಹೇಳಿ ನಿಂದಲ್ಲಿ ಒಂದು ಸತಿ ಬುಕ್ ಮಾಡಿಕೊಡು ಅಂತ ಕರೆದ್ರಿ. ಅವನು ಕೂಡ ಬಂದು ಚೆಕ್ ಮಾಡ್ತಾಯಿದ್ದ, ಆಗುತ್ತಾ ಏನು ಅಂತ ಎಲ್ಲ ಹೇಳಿ. ಮುಂದೆ ಏನಾಯಿತು ನೋಡಿ. ಓಲೋ ಬುಕ್ಕೇ ಆಗಲಿಲ್ಲ, ಕ್ಯಾನ್ಸಲ್ ಮಾಡ್ತಾನೆ ಇದ್ದರು. ಮಾಮೂಲಿ ಆಟೋನ ಕೇಳ್ಕೊಂಡು ಹೊರಟ್ರಿ.
Aunty bye
Bye bye.
ಮನೆಗೆ ಬಂದಮೇಲೆ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲರೂ ಒಂದು ಸತಿ ವಿಶ್ ಮಾಡಿಬಿಡಿ ಚಾರ್ವಿಕಿಗೆ. ಹ್ಯಾಪಿ ಬರ್ಡೇ ಚಾರ್ವಿಕ್, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ. ಇವತ್ತಿನ ವೀಡಿಯೋ ಇಷ್ಟೇ ಆಗಿತ್ತು. ನಮ್ಮ ಫ್ಯಾಮಿಲಿ, ನಮ್ಮ ಅಪ್ಪನ ಮನೆ ಕಡೆ ಫ್ಯಾಮಿಲಿನೆಲ್ಲ ತೋರಿಸಿದ್ದೀನಿ. ಆದಷ್ಟು ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋನ ಶೇರ್ ಮಾಡಿ, ಆದಷ್ಟು ಜನಕ್ಕೆ ವೀಡಿಯೋನ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching with lots of love. Bye, love you all.